ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಕಂಪನಿ ಇವತ್ತು ಬೋನಸ್ ಅನ್ನು ಅನೌನ್ಸ್ ಮಾಡಿದೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಯಾವ ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ, ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಆ ಬಿಸ್ನೆಸ್ ಹೇಗೆ ನಡೀತಿದೆ, ಲಾಂಗ್ ಟರ್ಮ್ಗೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದಾ, ಎಲ್ಲನೂ ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ನೋಡ್ಬೋದು, inox wind ಲಿಮಿಟೆಡ್ ಆರ್ನೂರ ನಲವತ್ತೊಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು ಏಳುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ಅದನ್ನ ನೀವಿಲ್ಲಿ ನೋಡ್ಬೋದು. ನಂತರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು, ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲಿ inox wind ಅಂತ ಎರಡು ಕಂಪನಿಗಳಿದಾವೆ. ಇದು inox wind ಲಿಮಿಟೆಡ್, ಇನ್ನೊಂದು inox wind ಎನರ್ಜಿ ಅಂತ ಇದೆ. ಈಗ ಬೋನಸ್ ಅನೌನ್ಸ್ ಮಾಡಿರೋದು inox wind ಲಿಮಿಟೆಡ್. ನಾನೀಗ ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ ಕಂಪನಿಯ ಸ್ಟಾಕ್ ಅನ್ನು ಓಪನ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು inox wind ಲಿಮಿಟೆಡ್. ಇಲ್ಲಿ ಅನೌನ್ಸ್ಮೆಂಟ್ಸ್ಗೆ ಬಂದ್ರೆ ಇಲ್ಲಿದೆ ನೋಡ್ಬೋದು, ಬೋರ್ಡ್ ಮೀಟಿಂಗ್ ಔಟ್ಕಮ್. ಇದನ್ನ ನಾನು ಕ್ಲಿಕ್ ಮಾಡ್ತೀನಿ. ಟೈಮ್ ನೋಡ್ಬೋದು ಹದಿಮೂರು ಇಪ್ಪತ್ತೆರಡು, ಅಂದ್ರೆ ಒಂದು ಇಪ್ಪತ್ತೆರಡಕ್ಕೆ ಈ ಅನೌನ್ಸ್ಮೆಂಟ್ ಬಂದಿದೆ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡ್ತೀನಿ. ಸೊ ಪಿ ಡಿ ಎಫ್ file ಈಗ ಓಪನ್ ಆಗಿದೆ. ಇಲ್ಲಿ ಮೊದಲನೇ ಪಾಯಿಂಟ್ ಇದೆ ನೋಡಬಹುದು, approval of bonus issue of equity shares, issue of bonus equity shares in ratio of three is to one, ಅಂದ್ರೆ three new fully paid up bonus equity shares of rupees ten each for every one existing equity share of rupees ten. ಅಂದ್ರೆ ಒಂದು ಶೇರ್ ಇದ್ರೆ ಮೂರು ಶೇರ್ಗಳು ಬೋನಸ್ ಆಗಿ ಸಿಗ್ತಾ ಇದೆ. ಸೊ ಉದಾಹರಣೆಗೆ ನಿಮ್ಮ ಹತ್ರ ಒಂದು ಶೇರ್ ಇದೆ ಅಂತಂದ್ರೆ ಟೋಟಲ್ ನಾಲ್ಕು ಶೇರ್ಗಳಾಗುತ್ತೆ. ಯಾಕಂದ್ರೆ ಮೂರು ಶೇರುಗಳನ್ನ ಕಂಪನಿ ಬೋನಸ್ ಆಗಿ ಕೊಡುತ್ತೆ. ಈ ನಿರ್ಧಾರವನ್ನ ಕಂಪನಿ ತಗೊಂಡಿದೆ. ಹಾಗೆ ಇದಕ್ಕೆ ಸಮಯ ಕೂಡ ತಗೊಳುತ್ತೆ. ಇನ್ನು ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ, ರೆಗ್ಯುಲೇಟರಿ ಅಪ್ರೂವಲ್ಸ್ ಗಳು ಬೇಕಾಗುತ್ತೆ. ಸೊ ಅದೆಲ್ಲನೂ ಕೂಡ ಸಿಕ್ಕ ಮೇಲೆ ಬೋನಸ್ ಸಿಗುತ್ತೆ. May be another one month ಬೇಕಿದ್ರು ಟೈಮ್ ತಗೊಳ್ಬಹುದು, ಅಥವಾ ಟೂ ಮಂತ್ಸ್ ಬೇಕಿದ್ರು ಆಗ್ಬೋದು. ಒಂದು ಟೈಮ್ ಲೈನ್ ಅನ್ನ ಕೊಟ್ಟಿರುತ್ತೆ, ಅದನ್ನ ಅನೌನ್ಸ್ ಮಾಡಿದ್ಯಾ ಅಂತ ಒಂದ್ಸಲ ನೋಡೋಣ. ಆ ನೋಡ್ಬೋದು, ಜೂನ್ ಇಪ್ಪತ್ನಾಲ್ಕರ ಒಳಗಡೆ ಈ ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದೆ. ಅಂದ್ರೆ ಜೂನ್ ಇಪ್ಪತ್ನಾಲ್ಕರ ಒಳಗಡೆ ಬೋನಸ್ ಇಶ್ಯೂ ಆಗುತ್ತೆ. ಇದು ಕಂಪನಿ ಬಗ್ಗೆ ಎಸ್ಪೆಷಲಿ ಈಗ ಅನೌನ್ಸ್ ಮಾಡಿರುವಂತ ಬೋನಸ್ ಬಗ್ಗೆ ನ್ಯೂಸ್ ಆಯ್ತು. ಹಾಗೆ ಈಗ ಕಂಪನಿ ಬಗ್ಗೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇದನ್ನ ನೋಡಿ ಯಾವತ್ತು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಬಟ್ ಆ ಕಂಪನಿಯನ್ನ ಸ್ಟಡಿ ಮಾಡಿ, ಆ ಕಂಪನಿ ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಷಿಯಲ್ ಇಟ್ಕೊಂಡಿದ್ದೆ ಅಂತ ಅನ್ಸಿದ್ರೆ ಅಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದು ತಪ್ಪೇನಲ್ಲ. ಬಟ್ ಬರೀ ಬೋನಸ್ ನ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದು ಅಷ್ಟೇನು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ ಅಂತ ದೊಡ್ಡ ಮಟ್ಟದ ಲಾಭ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಇವತ್ತೇನೋ ರ್ಯಾಲಿ ಬಂದಿದೆ, ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಬೋನಸ್ ಕೊಟ್ಟ ಮೇಲೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ತ್ರೀ bonus share ಸಿಕ್ತು ಅಂದ್ರೆ ಡಿವೈಡೆಡ್ ಬೈ ಫೋರ್ ಆಗುತ್ತೆ ಸ್ಟಾಕ್ ಪ್ರೈಸ್. ಇನ್ ಕೇಸ್ ಅವತ್ತು ಆರ್ನೂರು ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ, ಎಕ್ಸ್ ಡೇಟ್ ದಿನ ಒನ್ ಫಿಫ್ಟಿ ಪರ್ ಶೇರ್ ಆಗುತ್ತೆ. ಹಾಗಾಗಿ ನಿಮಗೆ ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಲಾಭ ಆಗುವಂತ ಚಾನ್ಸಸ್ ಕಡಿಮೆ. ಇನ್ ಕೇಸ್ ಇದೇ ರೀತಿ ರ್ಯಾಲಿ ಮುಂದುವರೆದು ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ರ್ಯಾಲಿ ಬಂದ್ರೆ ಆಗ ಒಂದಷ್ಟು ಲಾಭ ಆಗ್ಬೋದೇನೋ, ಬರ್ಲಿಲ್ಲ ಅಂತಂದ್ರೆ ಲಾಭ ಆಗೋದೇ ಇಲ್ಲ, ಅಲ್ಲೇ ಇರುತ್ತೆ. ಅಥವಾ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ ಡೌನ್ ಕೂಡ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗೆ ಕಂಪನಿ ಬಗ್ಗೆ ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ five twenty percent rally one year ಅಲ್ಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ.
ಹಾಗೆ ಕರೆಕ್ಷನ್ಗಳು ಕೂಡ ನೋಡ್ಬೋದು, ಆಗಾಗ ಬಂದಿರುವಂತಹ ಕರೆಕ್ಷನ್ಗಳು ಹದಿನೇಳು ಹದಿನೆಂಟು ಪರ್ಸೆಂಟ್. ಹಾಗೆ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಆಲ್ಮೋಸ್ಟ್. ಈ ರೀತಿ ಕರೆಕ್ಷನ್ಗಳು ಕೂಡ ಬರುತ್ತೆ. ಫೈವ್ ಇಯರ್ಸ್ ಅಲ್ಲಿ eight seventy seven percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಲಿಸ್ಟ್ ಆದಾಗಿಂದ ಡೌನ್ ಅಲ್ಲೇ ಇತ್ತು stock, ninety six percent down ಆಗಿದೆ ಅಪ್ ಟು ಎರಡ್ ಸಾವಿರದ ಇಪ್ಪತ್ತರವರೆಗೂ. ಸೊ ಎರಡ್ ಸಾವಿರದ ಇಪ್ಪತ್ತರ ಏಪ್ರಿಲ್ ನಂತರ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ ನವೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ. ನಂತರ ಇಲ್ಲಿ ಕರೆಕ್ಷನ್ ಕೂಡ ನೋಡಬಹುದು ನೋಡಬಹುದು ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಕರೆಕ್ಷನ್ ಕೂಡ ಆಗಿದೆ ರ್ಯಾಲಿ ನಂತರ. ಮತ್ತೆ ಒಂದು ಅಪ್ ಸೈಡ್ ರ್ಯಾಲಿ ಕಂಡು ಬಂದಿದೆ, ಅಗೇನ್ ಕರೆಕ್ಷನ್ ಆಗಿದೆ ಮೂವತ್ತೆಂಟು ನಲವತ್ತು ಪರ್ಸೆಂಟ್. ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಸೊ ಆಲ್ ಟೈಮ್ ಹೈಯಲ್ಲಿ ಸ್ಟಾಕ್ ಟ್ರೇಡ್ ಆಗ್ತಾ ಇದೆ ಈಗ. ಈಗ ಈ ಕಂಪನಿಯ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಮೊದಲಿಗೆ ನೇಮಲ್ಲೇ ಇದೆ ವಿಂಡ್ ಅಂತ. ಸೊ ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು ವಿಂಡ್ ಟವರ್ಸ್. ನಾವು ಕಂಪನಿಯ ಪ್ರಾಡಕ್ಟ್ಸ್ಗೆ ಬಂದ್ರೆ ಏನೇನು ಪ್ರಾಡಕ್ಟ್ಸ್ ಇದೆ ಕಂಪನಿಯಲ್ಲಿ, ಏನೆಲ್ಲ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತ ನೋಡ್ಬೋದು. ಪಿಕ್ಚರ್ ಅಲ್ಲೇ ಇದೆ. ವಿಂಡ್ ಎನರ್ಜಿ ಜನರೇಟ್ ಮಾಡ್ಲಿಕ್ಕೆ ಬಳಸುವಂತ fans, rotor, generator, braking system, drive train, yaw system, ಹಾಗೆ ಟವರ್. ಇದೆಲ್ಲಾನು ಕೆಲವೊಂದು ಟೆಕ್ನಿಕಲ್ ಟರ್ಮ್ಸ್ ಇದಾವೆ ಇದ್ರ ಬಗ್ಗೆ. ಅಲ್ಲಿ ನೋಡಬಹುದು Inox D F ninety three point three, hundred, ಹಾಗೆ ಹಂಡ್ರೆಡ್ ಅಂಡ್ ತರ್ಟೀನ್. ಸೊ ಇಲ್ಲಿ ಈ ಪ್ರಾಡಕ್ಟ್ ಬಗ್ಗೆ ಡಿಸ್ಕ್ರಿಪ್ಷನ್ ಕೂಡ ಇದೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇದರಿಂದ ಒಂದಷ್ಟು ನಾಲೆಡ್ಜ್ ಗೊತ್ತಾಗ್ಬೋದು ಫ್ಯಾನ್ಗಳ ಬಗ್ಗೆ. ಸೊ ನೆಕ್ಸ್ಟ್ ಕಂಪನಿ ಸರ್ವಿಸಸ್ ಏನೇನು ಪ್ರೊವೈಡ್ ಮಾಡುತ್ತೆ ಅಂತ ಬಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುತ್ತೆ, ಆಪರೇಷನ್ ಮೇಂಟೆನೆನ್ಸ್ ಮಾಡುತ್ತೆ. ಅಂದ್ರೆ ಎಲ್ಲಾನು ಕೂಡ ವಿಂಡ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್. ಈ ಎರಡು ಸೆಗ್ಮೆಂಟ್ ಅಲ್ಲಿ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. ಸೊ ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದು ಕೋಟಿ ರಿಸರ್ವ್ಸ್ ಇದೆ. ಈಗ ಲಾಸ್ಟ್ ಇಯರ್ಗೆ ನೋಡಿದ್ರೆ ಇಂಪ್ರೂವ್ ಆಗಿದೆ. ಅದರ ಹಿಂದಿನ ವರ್ಷಕ್ಕೂ ಹೋಲಿಸಿದ್ರು ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಪನಿಯ ರಿಸರ್ವ್ಸ್ ಅಲ್ಲಿ. ನಂತರ ಲಾಂಗ್ ಟರ್ಮ್ ಅಲ್ಲಿ ನೂರ ಐವತ್ತೇಳು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾವಿರದ ಇನ್ನೂರ ತೊಂಬತ್ತಾರು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ನೂರ ನಲವತ್ನಾಲ್ಕು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಅಂತ ಗ್ರೇಟ್ ನಂಬರ್ಸ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ರಿಸರ್ವ್ಸ್ ಅಲ್ಲಿ ಏರುಪೇರುಗಳಿದೆ, ಒಂದ್ ಕಡೆ ಜಾಸ್ತಿ ಒಂದ್ ಕಡೆ ಕಡಿಮೆ. ನಂತರ ಸಾಲ ಕೂಡ ಇದೆ, ಬಟ್ ದೊಡ್ಡ ಮಟ್ಟದ ಸಾಲ ಏನಲ್ಲ, ಯಾಕಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಜಸ್ಟ್ ನೂರ ಐವತ್ತೇಳು ಕೋಟಿ ಇದೆ ಅಷ್ಟೇ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಸಾವಿರದ ಮುನ್ನೂರು ಕೋಟಿ ಹತ್ತತ್ರ ಇದೆ. ಇದೆಲ್ಲಾನು ಕೂಡ ಒಂದು ವರ್ಷದಲ್ಲಿ ತೀರಿಸಬೇಕಾಗಿರುವಂತಹ ಸಾಲಗಳು ಶಾರ್ಟ್ ಟರ್ಮ್ ಅಲ್ಲಿ ಇರುವಂತದ್ದು. ಹಾಗಾಗಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ, ಲಾಂಗ್ ಟರ್ಮ್ ಬಾರಿಂಗ್ಸ್ ಜಾಸ್ತಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನಂತರ ಕಂಪನಿಯ ಪ್ರಾಫಿಟಬಿಲಿಟಿ ಚೆಕ್ ಮಾಡೋದಾದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ ಕಂಪನಿಯ ಸೇಲ್ಸ್ ಅನ್ನ ನೋಡಬಹುದು. ಸಾವಿರದ ಐವತ್ತೊಂಬತ್ತು, ಸಾವಿರದ ಐನೂರು, ಸಾವಿರ ಎರಡ್ ಸಾವಿರದ ಏಳ್ನೂರು, ನಾಲ್ಕು ಸಾವಿರದ ನಾನ್ನೂರು, ಎರಡ್ ಸಾವಿರದ ಹದಿನಾರವರೆಗೂ ಈ ರೀತಿ ಡೆವಲಪ್ಮೆಂಟ್ಸ್ ಇತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಸಡನ್ ಆಗಿ ಡೌನ್ ಆಯ್ತು ಮೂರ್ ಸಾವಿರದ ನಾನೂರಕ್ಕೆ. ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ನೋಡಬಹುದು ನಾನೂರ ಅರವತ್ತೈದು, ಮತ್ತೆ ಸಾವಿರದ ನಾನ್ನೂರು, ಮತ್ತೆ ಏಳ್ನೂರ ಅರವತ್ತು, ಮತ್ತೆ ಏಳ್ನೂರ ಹನ್ನೊಂದು, ಆರ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತೇಳು, ಈಗ ಸಾವಿರದ ನಾನ್ನೂರ ಎಂಟು. ತುಂಬಾನೇ ಫ್ಲಕ್ಚುಯೇಷನ್ಸ್ ಇದೆ ಕಂಪನಿಯ ರೆವಿನ್ಯೂನಲ್ಲಿ. ಇದು ಯಾಕೆ ಎಷ್ಟೊಂದು ಡಿಫರೆನ್ಸ್ ಆಗಿದೆ ನನಗೂ ಕೂಡ ಗೊತ್ತಿಲ್ಲ, ತುಂಬಾನೇ ಡಿಫರೆನ್ಸ್ ಆಗಿದೆ ಕಂಪನಿಯ ರೆವಿನ್ಯೂ ನೋಡಿದ್ರೆ. ನಂತರ ಆಪರೇಟಿಂಗ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಮೈನಸ್ ಎಲ್ಲ ಇದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಟಿ ಟಿ ಎಂ ಅಲ್ಲಿ ಮಾತ್ರ ಪ್ಲಸ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ one thirty two, two ninety six, four sixty one ಚೆನ್ನಾಗೇ ಇತ್ತು ಪರ್ಫಾರ್ಮೆನ್ಸ್ ಅಪ್ ಟು ಎರಡ್ ಸಾವಿರದ ಹದಿನಾರವರೆಗೂ.
ನಂತರ ಡೌನ್ ಫಾಲ್ ಶುರುವಾಯಿತು, ನೆಗೆಟಿವ್ ಗೆ ಬಂತು. ಸೊ ಈಗಲೂ ಕೂಡ ನೆಗೆಟಿವ್ ಇದೆ. ಟಿ ಟಿ ಎಂ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ ನೆಟ್ ಪ್ರಾಫಿಟ್ ಅಲ್ಲಿ, because of interest payments. ಯಾಕಂದ್ರೆ ಟಿ ಟಿ ಎಂ ಅಲ್ಲಿ ಆಪರೇಟಿಂಗ್ ಪ್ರಾಫಿಟ್ ಪಾಸಿಟಿವ್ ಇದೆ, because of interest payments and other things net profit negative ಆಗಿದೆ. ಸೊ ರಿಟರ್ನ್ ಆನ್ ಇಕ್ವಿಟಿ ಇಲ್ವೇ ಇಲ್ಲ, ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಇದೆ. C A G R okay, stock performance ಚೆನ್ನಾಗಿದೆ, ಹಾಗಾಗಿ C A G R improve ಆಗಿದೆ. Profit growth T T M ಅಲ್ಲಿ ಓಕೆ, ಯಾಕಂದ್ರೆ ಆರ್ನೂರ ಎಪ್ಪತ್ತೊಂದರಿಂದ ಇನ್ನೂರು ಒಂಬತ್ತು ಕೋಟಿ ಮೈನಸ್ಗೆ ಬಂದಿದೆ. ಸೊ ಹಾಗಾಗಿ ಕಡಿಮೆ ಆಗಿರೋದ್ರಿಂದ ಮೈನಸ್ ಇಲ್ಲಿ ಪಾಸಿಟಿವ್ ನಂಬರ್ ಕಾಣುತ್ತೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಲಾಸ್ಟ್ ಇಯರ್ ಗೆ ಹೋಲಿಸಿದ್ರೆ. ಸೊ ಹಾಗಾಗಿ ಇಲ್ಲಿ ಪಾಸಿಟಿವ್ ಇರುತ್ತೆ. ಇನ್ನು ಉಳಿದಂತೆ ಅಂತ ಪಾಸಿಟಿವ್ ನಂಬರ್ ಏನಲ್ಲ, ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇದೆ. ಸೊ ಈ ರೀತಿ ಪ್ರಮೋಟರ್ ಹೋಲ್ಡಿಂಗ್ ಅಲ್ಲೇ ಫ್ಲಕ್ಚುಯೇಟ್ ಆಗೋದು ಅಷ್ಟು ಒಳ್ಳೆ ಸೈನ್ ಅಲ್ಲ ಯಾವುದೇ ಕಂಪನಿಯಲ್ಲಿ. ನೋಡಬಹುದು, ಎಪ್ಪತ್ಮೂರು ಇತ್ತು, ಅರವತ್ತಾರಕ್ಕೆ ಬಂತು, ಮತ್ತೆ ಅರವತ್ತೇಳು ಆಯ್ತು, ಅರವತ್ತೇಳು ಮತ್ತೆ ಎಪ್ಪತ್ತೆರಡಕ್ಕೆ ಬಂತು, ಮತ್ತೆ ಈಗ ಅರವತ್ನಾಲ್ಕಕ್ಕೆ ಬಂದಿದೆ, ಮತ್ತೆ ಐವತ್ತೆರಡು. ಈಗ ಫ್ಲಕ್ಚುಯೇಷನ್ಸ್ ಇದೆ. ಪ್ರಮೋಟರ್ ಹೋಲ್ಡಿಂಗ್ ಅಲ್ಲಿ ಇಷ್ಟು ಫ್ಲಕ್ಚುಯೇಷನ್ ಅಷ್ಟು ಒಳ್ಳೆ ಇಂಡಿಕೇಶನ್ ಅನ್ನ ಕೊಡೋದಿಲ್ಲ. ಆದ್ರೆ ಎಫ್ ಐ ಎಸ್ ಹೋಲ್ಡಿಂಗ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ, ಒಂಬತ್ತುವರೆ ಪರ್ಸೆಂಟ್ ಇದ್ದಾರೆ. ಡಿ ಐ ಎಸ್ ಕೂಡ ನೋಡಬಹುದು, ಆಲ್ಮೋಸ್ಟ್ ಹತ್ತು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ತಗೊಂಡಿದ್ದಾರೆ. ಲಾಸ್ಟ್ ಮೂರ್ ಕ್ವಾರ್ಟರ್ ಅಲ್ಲಿ ಕಂಟಿನ್ಯೂಸ್ ಬೈಯಿಂಗ್ ಅನ್ನ ಮಾಡಿದ್ದಾರೆ ಡಿ ಐ ಎಸ್. ಅದೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಅನ್ನ ತಂದ್ಕೊಡುತ್ತೆ. ಯಾಕಂದ್ರೆ ಎಫ್ ಐ ಎಸ್ ಸೆಲ್ ಮಾಡಿರೋದನ್ನ, ಸಾರಿ ಎಫ್ ಐ ಎಸ್ ಅಲ್ಲ, ಪ್ರಮೋಟರ್ ಸೆಲ್ ಮಾಡಿರೋದನ್ನ F I S D I S buy ಮಾಡಿದ್ದಾರೆ. ನಂತರ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಇಪ್ಪತ್ತೇಳು ಪರ್ಸೆಂಟ್ ಇದೆ. So decent share holding pattern, ಇಲ್ಲೇನು ಸಮಸ್ಯೆ ಇಲ್ಲ. ಬಟ್ ಫ್ಲಕ್ಚುಯೇಷನ್ಸ್ ಅಷ್ಟು ಒಳ್ಳೆ ಇಂಡಿಕೇಶನ್ ಅನ್ನ ಕೊಡೋದಿಲ್ಲ ಪ್ರಮೋಟರ್ ಹೋಲ್ಡಿಂಗ್ ಅಲ್ಲಿ. ಸೊ ಅದೊಂದು ಸ್ವಲ್ಪ ಹುಷಾರಾಗಿರ್ಬೇಕಾಗಿರುವಂತ ಸನ್ನಿವೇಶ ಅಂತಾನೆ ಹೇಳ್ಬೋದು. ಹಾಗೆ ನಾನು ಅವಾಗ್ಲೇ ಹೇಳಿದೆ inox wind ಲಿಮಿಟೆಡ್ ಈಗ ಬೋನಸ್ ಅನ್ನು ಅನೌನ್ಸ್ ಮಾಡಿರೋದು ಅಂತ. ಹಾಗೆ inox wind ಎನರ್ಜಿ ಅಂತ ಕೂಡ ಒಂದು ಸ್ಟಾಕ್ ಇದೆ. ಸೊ ಅದಕ್ಕೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಏಳು ಸಾವಿರದ ಮುನ್ನೂರ ಹದಿನಾಲ್ಕು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಇವತ್ತು ಈ ಅನೌನ್ಸ್ಮೆಂಟ್ ಬಂದ್ಮೇಲೆ, ಅಂದ್ರೆ inox wind bonus ಅನ್ನು ಅನೌನ್ಸ್ ಮಾಡಿದ್ಮೇಲೆ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಐದು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎಂಟು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐನೂರ ಐವತ್ತೇಳು ಪರ್ಸೆಂಟ್ ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ಫೈವ್ ಇಯರ್ಸ್ ಅಲ್ಲಿ three thousand five seventy four percent. ಇನ್ನು ಫೈವ್ ಇಯರ್ಸ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಒನ್ ನೈಂಟಿ ನೈನ್ಗೆ ಶುರುವಾದಂತಹ ಕಂಪನಿ ನೋಡಬಹುದು, ಏಳು ಸಾವಿರದ ಮುನ್ನೂರವರೆಗೂ ಹೋಗಿದೆ. ಅಷ್ಟೊಂದು ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಪರ್ಫಾರ್ಮೆನ್ಸ್ ಏನೋ ಚೆನ್ನಾಗಿದೆ, ಆದ್ರೆ ಈ ಕಂಪನಿಯ ಪ್ರಾಫಿಟಬಿಲಿಟಿ ಸ್ವಲ್ಪ ಚೆಕ್ ಮಾಡಿದ್ರೆ ಶಾಕಿಂಗ್ ನಂಬರ್ಸ್ ಕಂಡು ಬರುತ್ತೆ ಇಲ್ಲಿ. ಸೊ ನೋಡಬಹುದು, ಏಳ್ನೂರ ಹದಿನಾರು, ಐನೂರ ತೊಂಬತ್ತೈದು, ಏಳ್ನೂರ ಮೂವತ್ನಾಲ್ಕು, ಈಗ ಸಾವಿರದ ನಾನೂರಕ್ಕೆ ಬಂದಿದೆ ಕಂಪನಿಯ ರೆವಿನ್ಯೂ. ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ. ಪ್ರಾಫಿಟ್ ನೋಡಬಹುದು, ಆಪರೇಟಿಂಗ್ ಪ್ರಾಫಿಟ್ ಅನ್ನ ಮೈನಸ್ ಅಲ್ಲಿ ಇದೆ. ಟಿ ಟಿ ಎಂ ಅಲ್ಲಿ ಮಾತ್ರ ಪಾಸಿಟಿವ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕಂಟಿನ್ಯೂಸ್ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಫ್ಯೂಚರ್ ಅನ್ನ ನೋಡಿ ತುಂಬಾ ಜನ ಇನ್ವೆಸ್ಟ್ ಮಾಡ್ತಿದ್ದಾರೆ. ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಕೂಡ ರೆವಿನ್ಯೂ ವೈಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದನ್ನು ಕೂಡ ನೋಡಿ ಇನ್ವೆಸ್ಟ್ ಮಾಡಿರುವಂತ ಸಾಧ್ಯತೆ ಇರುತ್ತೆ. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಒಂದ್ಸಲ ನೋಡೋದಾದ್ರೆ ಇಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಎರಡೂವರೆ percent F I S, D I S almost ಇಲ್ವೇ ಇಲ್ಲ ಅಂತ ಹೇಳ್ಬೋದು, ಎಕ್ಸಿಟ್ ಆಗ್ಬಿಟ್ಟವ್ರೆ ಇತ್ತೀಚಿನ ದಿನಗಳಲ್ಲಿ. Public twenty seven percent holding ಇದೆ. ಈಗ ಬೋನಸ್ ಅನೌನ್ಸ್ ಮಾಡಿರೋ ಕಂಪನಿ inox wind ಲಿಮಿಟೆಡ್ ಇದಲ್ಲ, inox wind ಎನರ್ಜಿ ಅಲ್ಲ. ಬಟ್ ಎರಡೂ ಕೂಡ ಒಂದೇ ಗ್ರೂಪ್ ನ ಕಂಪನಿ. ಮುಂದಿನ ದಿನಗಳಲ್ಲಿ ಈ ಎರಡು ಕೂಡ ಮರ್ಜ್ ಕೂಡ ಆಗುತ್ತೆ. ಈಗಾಗಲೇ ಕಂಪನಿ ಮರ್ಜರ್ ಅನ್ನ ಅನೌನ್ಸ್ ಮಾಡಿತ್ತು, ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇನ್ನು ಕಂಪ್ಲೀಟ್ ಆಗಿಲ್ಲ ಮರ್ಜರ್, ಯಾಕಂದ್ರೆ ಇದು ಸಾಕಷ್ಟು ರೆಗ್ಯುಲೇಟರಿ ಅಪ್ರೂವಲ್ ಬೇಕಾಗುತ್ತೆ, ಮೋರ್ ದನ್ ಒನ್ ಇಯರ್ ತಗೊಳುತ್ತೆ.
ಕೆಲವು ಸಲ ಮರ್ಜರ್ ಕಂಪ್ಲೀಷನ್ ಆಗಕ್ಕೆ. ಸೊ ಹಾಗಾಗಿ ಇನ್ನು ಮರ್ಜರ್ ಆಗಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಒಂದೇ ನೋಡ್ಲಿಕ್ಕೆ ಸಿಗುತ್ತೆ. ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಕೂಡ ನಾನು ಆಗ ಕವರ್ ಮಾಡಿದ್ದೆ ಈ ಅನೌನ್ಸ್ಮೆಂಟ್ ಬಂದಾಗ. ಸೊ ಆಸ್ ಆಫ್ now ಇರುವಂತ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ INOX wind ಅಲ್ಲಿ ಆಗ್ಬೋದು ಅಥವಾ INOX wind ಎನರ್ಜಿನಲ್ಲಿ ಆಗ್ಬೋದು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಬಟ್ ಫ್ಯೂಚರ್ ಚೆನ್ನಾಗಿರ್ಬೋದು ಅನ್ನುವಂತ ಹೋಪ್ಸ್ ಮೇಲೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ತಾ ಇದೆ. ಈವನ್ ಟಿ ಟಿ ಎಂ ಅಲ್ಲಿ ಇತ್ತೀಚಿನ ದಿನಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಬಿಸ್ನೆಸ್ ವೈಸ್ ಕೂಡ. ಸೊ ಅದೊಂದು ಹೋಪ್ಸ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಇನ್ವೆಸ್ಟರ್ಸ್ ನಡುವೆ. ಸೊ ಹಾಗಾಗಿ ಅದ್ರ ಮೇಲೆ ಬೆಟ್ಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ಈ ಸ್ಟಾಕ್ ಅಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಸ್ವಲ್ಪ ಲಾಸ್ ಮೇಕಿಂಗ್ ಕಂಪನಿ ಅಂತ ಅದೊಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡಬಹುದು. ಸೊ ಪಾಸಿಟಿವ್ ಪಾಯಿಂಟ್ ಅಂದ್ರೆ ವಿಂಡ್ ಎನರ್ಜಿನಲ್ಲಿ ಕೆಲಸ ಮಾಡುವಂತ ಕಂಪನಿ, ಅದೊಂದು ಪಾಸಿಟಿವ್ ಪಾಯಿಂಟ್ ಇದೆ. ಬಟ್ ಬೋನಸ್ ಕೊಡ್ತಿದೆ ಅಂತ ಯಾರು ಬೈ ಮಾಡಕ್ ಹೋಗ್ಬೇಡಿ. ನಿಮ್ಗೇನಾದ್ರೂ ಈ ಕಂಪನಿ ಲಾಂಗ್ ಟರ್ಮ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇದೇ ರೀತಿ ಕೊಡುತ್ತೆ ಅನ್ನೋ ನಂಬಿಕೆ ಇದ್ರೆ ಸೊ ಬೇಕಿದ್ರೆ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ಈಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಖಂಡಿತ ಸಿಗುತ್ತೆ. ಎಕ್ಸ್ ಡೇಟ್ ಗೆ ಮುಂಚೆ ಯಾರೆಲ್ಲ ಬೈ ಮಾಡ್ತಾರೋ ಅವ್ರಿಗೆಲ್ರಿಗೂ ಕೂಡ ಸಿಗುತ್ತೆ. ಎಕ್ಸ್ ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಅನೌನ್ಸ್ ಆಗುತ್ತೆ. ಒನ್ಸ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಸಿಕ್ಕ ಮೇಲೆ ಎಕ್ಸ್ ಡೇಟ್ ಅನೌನ್ಸ್ ಆಗುತ್ತೆ. ಒಂದು ಶೇರು ನಾಲ್ಕು ಶೇರ್ ಆಗುತ್ತೆ. ಯಾಕಂದ್ರೆ ಒಂದ್ ಶೇರ್ ಇದ್ರೆ ಮೂರು ಶೇರ್ ಅನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಇನ್ ಕೇಸ್ ಹತ್ತು ಶೇರ್ ನಿಮ್ಮ ಹತ್ರ ಇದ್ರೆ ಮೂವತ್ತು ಶೇರುಗಳು ಬೋನಸ್ ಸಿಗುತ್ತೆ. ಟೋಟಲ್ ನಲ್ವತ್ತು ಶೇರ್ಗಳಾಗುತ್ತೆ. ಸೊ ಈ ರೇಷಿಯೋದಲ್ಲಿ ಬೋನಸ್ ಸಿಗ್ತಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.